ನಾನು ಒಳ್ಳೆಯ ಮೆರಿಟ್ ಬರಬೇಕು ಅನ್ನೋ ಒಂದು ಉದ್ದೇಶ ಅಷ್ಟೇ. ನೀನು ನಾವು ಮಾಡೋದ್ರಿಂದ ಏನೋ ಅವ್ರಿಗೇನು ಇದಾಗಲ್ಲ. ಆದ್ದರಿಂದ ಯುವಕರೆಲ್ಲ ನೀವು ದಯವಿಟ್ಟು ಇದನ್ನು ಸ್ವಲ್ಪ ಗಮನ ಹರಿಸಿ. ಯಾವ್ಯಾವ ಪಕ್ಷದಲ್ಲಿ ಅವರವ್ರ ಪಕ್ಷದಲ್ಲಿ ಅವರೇ ಇರಲಿ. ಇನ್ನೊಂದೇನಪ್ಪ ಅಂದರೆ, ನನ್ನೊಂದು ಸ್ವಂತ ಅಭಿಪ್ರಾಯ, ನಾವು ಲೆಕ್ಕಕ್ಕಿಲ್ದಾಗ್ಬಿಟ್ಟಿದ್ದೀವಿ ಇಲ್ಲಿ ತಾಲೂಕಲ್ಲಿ. ನಾವು ಹೆಚ್ಚಿಗೆ ಇದ್ದರೂ ಕೂಡ ನಾವು ಲೆಕ್ಕಕ್ಕಿಲ್ಲ. ಅದನ್ನು ಒಂದು ಸಲ ತೋರಿಸ್ಬೇಕು ಅನ್ನೋ ಒಂದು ಆಸೆ ಇದೆ ನನಗೆ. ಏ వాళ్ళు ఉన్నారు, వాళ్ళు ఎదురేసుకుంటే మనము ಅನ್ನೋ ತೋರಿಸ್ಬೇಕು. ಯಾವ ಪಕ್ಷದಲ್ಲಿ ಇದ್ರೂ ಕೂಡ ಸಂದರ್ಭ ಬಂದಾಗ ಯಾದವರು ಅನ್ನೋದನ್ನು ನಾವು ತೋರಿಸ್ಬೇಕಾಗುತ್ತೆ. ಅದು ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡೋಣ. ಈಗ ನಮ್ಮ ಶ್ರೀರಾಮಣ್ಣವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವ್ರಿಗೂ ಒಂದು ಸನ್ಮಾನ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡ್ವಿ. ಅದು ತುಂಬ ಸಂತೋಷ. ಯಾಕೆ ನಮ್ಮ ವಾಸುದೇವ್ ರೆಡ್ಡಿ, ಚಂದ್ರು ನಮ್ಮ ಹಿರಿಯರಾದಂಥ ಚಕ್ರಣ್ಣವರ ಮಗನು ನಮ್ಮ ಚಂದ್ರಪ್ಪ, ನಮ್ಮ ಕಮ್ಯುನಿಟಿ ಪದಾಧಿಕಾರಿಗಳು, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಎಲ್ಲರೂ ಕೂಡ ಯಾವ್ಯಾವ ಸಂದರ್ಭದಲ್ಲಿ ಇವಾಗ ಗ್ರಾಮ ಪಂಚಾಯತಿ ಬರ್ತದೆ, PLD bank, ಇದು ಇನ್ನೊಂದು ನೆಕ್ಸ್ಟು ಮುಂದಕ್ಕೆ ತಾಲೂಕು ಸಮಿತಿ ಬಂದು ZP ಬರ್ತಾ ಇದೆ. ಅದರಲ್ಲಿ ಕೂಡ ನೀವು ಸ್ವಲ್ಪ ಆಕ್ಟಿವಿಟಿ ಬರಬೇಕು. ಎಲ್ಲಿ ಅವಕಾಶ ಯಾರಿಗಿದೆ, ಯಾರು ಸಿಗ್ತಾರೆ, ಯಾರಿಗೂ ಅನುಕೂಲ ಆಗ್ತದೆ, ಅದನ್ನು ನಾವು ಏನು ಮಾಡಬೇಕು, ನಮ್ಮವರು ಅನ್ನೋದನ್ನು ಸ್ವಲ್ಪ ತೋರಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ರೀತಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಯಾರು ಅನ್ಯಥಾ ಭಾವಿಸಬಾರ್ದು. ಅದರಿಂದ ಈಗ ನಮ್ಮ ಶ್ರೀರಾಮಣ್ಣವರು ಮತ್ತು ವಾಸುದೇವ ರೆಡ್ಡಿ ಅವರು ಅವ್ರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ವಾಸುದೇವ್ ಸನ್ಮಾನ.
ದಯವಿಟ್ಟು ಇವರು ಇಬ್ಬರು ವೇದಿಕೆಗೆ ಬರಬೇಕಂತ ಕೋರ್ತಾ ಇದ್ದೀವಿ.